ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ಮಂಡ್ಯ ತಾಲೂಕಿನಲ್ಲಿ 2.15ಕೋಟಿ ವೆಚ್ಚದ ಕಾಮಗಾರಿಗೆ ಶಾಸಕರಾದ ಪಿ ರವಿಕುಮಾರ್ ಗಣಿಗರವರು ಗುದ್ದಲಿ ಪೂಜೆ. ಮಂಡ್ಯ ತಾಲೂಕಿನ ಹನಗನಹಳ್ಳಿ ಹಾಗೂ ರಾಯಶೆಟ್ಟಿಪುರ ಗ್ರಾಮದಲ್ಲಿ 1 ಕೋಟಿ 30 ಲಕ್ಷ ವೆಚ್ಚದ ಆರೋಗ್ಯ ಮತ್ತು ಕ್ಷೇಮ ಕೇಂದ್ರದ ನೂತನ ಕಟ್ಟಡದ ಕಾಮಗಾರಿ, ಶಿವಪುರ ಕಾಲೋನಿಯಲ್ಲಿ 10 ಲಕ್ಷ ವೆಚ್ಚದ ರಸ್ತೆ ಅಭಿವೃದ್ಧಿ ಕಾಮಗಾರಿ, ತಂಗಳಗೆರೆ ಗ್ರಾಮದಲ್ಲಿ 25 ಲಕ್ಷ ವೆಚ್ಚದ ರಸ್ತೆ ಅಭಿವೃದ್ಧಿ ಕಾಮಗಾರಿ ಹಾಗೂ ಕೆರಗೋಡು ಗ್ರಾಮದಲ್ಲಿ 50 ಲಕ್ಷ ವೆಚ್ಚದ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಪಿ ರವಿಕುಮಾರ್ ಗಣಿಗರವರು ಗುದ್ದಲಿ ಪೂಜೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ತ್ಯಾಗರಾಜ್, ಶಿವಪುರ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಶ್ರೀಕಾಂತ್, ಕಾಂಗ್ರೆಸ್ ಮುಖಂಡರಾದ ನವೀನ್ ತಂಗಳಗೆರೆ, ಕೆಬ್ಬಳ್ಳಿ ಕೃಷ್ಣ, ಗುತ್ತಿಗೆದಾರರಾದ ಹರೀಶ್ ಸೇರಿದಂತೆ ಇತರರು ಹಾಜರಿದ್ದರು.
ನಾಳೆ JCB ಕೊಟ್ಬಿಟ್ಟು ಅದೊಂದು ಕಿತ್ಕೊಟ್ಬಿಡಪ್ಪ.
ಜಾಗ ಮಾಡ್ಕೊಡಿ ನನಗೆ.
ಸ್ವಲ್ಪ ಎಲ್ಲ ನಗಾಡಿ ಒಳ್ಳೇದಲ್ಲಿ ಮೇಲಿಂದ ಊರೊಳಗೆ.
ಒಂದೇ ಆಫೀಸಲ್ಲಿ ಇರ್ತದೆ ಕಣ್ರಿ, ನಿಮ್ಗೆ ಯಾಕೆ ಕೋಟೆ ಹೋಗ್ಬೇಕಾ?
ಹೌದು, ಶಾಶ್ವತ ಇರುತ್ತಲ್ಲ ಬಿಲ್ಡಿಂಗ್, ರಸ್ತೆ ಕಿತ್ತೋಯ್ತಾ ಇರ್ತದೆ. ಕೊಡು, ಕೊಡು, ಪ್ರವೇಶ.
ಆಕ್ಷನ್.
ಶಿವ ಬಣ್ಣ.
ನೀವು ಇನ್ನೂ ಸೈಡ್ಗೆ ಹೋಗಪ್ಪ.
ಆಮೇಲೆ ಕೊಡಿ ಬಿಡೋದ.
ಸೈಡ್ ಬಾ, ಇನ್ನು ಹಿಂದಕ್ಕೆ ಬನ್ನಿ, ಇನ್ನು ಹಿಂದಕ್ಕೆ ಬನ್ನಿ.
ಸ್ವಲ್ಪ ಹಿಂದಕ್ಕೆ ಹಂಗೆ.
ಏನಣ್ಣ, ಚೆನ್ನಾಗಿದೆಯಾ? ಸೊಸೆ ಹೋಗ್ತಾವಳ?
ಅವ್ರ ಪಕ್ಕ.
ಕುಮಾರ ಕೃಷ್ಣಗೌಡ. ಬಾ, ಬೈರ. ಏ, ಕುಮಾರ.
ವೈಟ್ ಆಗ್ತದೆ ಅಂತ ಆವಣ್ಣ.
ಕೊಡು ಲೀಡರ್ಗಳಿಗೆ ಹಾಕು. ಸಾಕು ನನಗೆ ಸಾಕು. ಯಾವುದು ಊರಳಕ್ಕೆ ಲಾಸ್ಟ್ ಬುಕ್ಕಿಂಗ್ ಮಾಡಕ್ಕೆ ಯಾವುದು ಪರ್ಮಿಷನ್ ಇಲ್ಲ ಇವಾಗ. ಏನು ರೋಡ್ ಮುಗಿದ್ರೆ ಹಿಂಗೆ ಆಯ್ತು, ಬರ್ರಿ ಮಾಡ ಬಾ ರಮೇಶ. ಏ ರಮೇಶ್ ಅಣ್ಣ, ಬೇಕಾ ಬಾ, ಗುದ್ಲಿ ಹೊಡಿ ಬಾ ಬಾ ಬಾ, ಏನೋ ಎತ್ಕೊಂಡು ರೋಡೆಲ್ಲ ಮಾಡ್ತಾರೆ.
ಪೂರ್ತಿ ಪೂರ್ತಿ ಹಾಕ್ಬಿಡು ಅಷ್ಟೇ ಕುಂಕುಮ ಎಲ್ಲ.
Thank you.
ಕೈ ಬಿಟ್ಬಿಡಿ ನೀವು ಈ ಸೈಡಲ್ಲಿರೋದು.
ತಳಸ್ಪರ್ಶಿ ಶಾಸಕರು ಕೆಲಸದಲ್ಲಿ. ಇಂದು ಅನಗನಹಳ್ಳಿ ಗ್ರಾಮಕ್ಕೆ ಈ ಕೇಂದ್ರ ತುಂಬ ಅತ್ಯಗತ್ಯವಾಗಿತ್ತು. ಅದನ್ನು ಮುಂಚೂಣಿ ತೆಗೆದುಕೊಂಡು ಇವತ್ತು ಭೂಮಿ ಪೂಜೆ ಮಾಡೋದ್ರ ಮುಖಾಂತರ ಪೂಜೆ ಮಾಡಿಕೊಟ್ಟಿದ್ದಾರೆ. ಅದು ಸುಲಲಿತವಾಗಿ ನೆರವೇರಲಿ. ಅವರು ಇದಕ್ಕೆ ಸಾಕಷ್ಟು ಶ್ರಮಿಸಿ ಅವರ ವತಿಯಿಂದ ಮತ್ತು ಸರ್ಕಾರದ ವತಿಯಿಂದ ಅವರ ಅನುದಾನದಿಂದ ನಮ್ಮ ಆರೋಗ್ಯ ಮತ್ತು ಕ್ಷೇಮ ಕೇಂದ್ರಕ್ಕೆ ಅನುದಾನವನ್ನು ನೀಡಿದ್ದಾರೆ. ಅನಗನಹಳ್ಳಿ ಗ್ರಾಮಸ್ಥರ ಪರವಾಗಿ, ಈ ಸಮಾರಂಭದ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ಅವರಿಗೆ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಅಧಿಕಾರಿಗಳಾದ ಸ್ನೇಹಿತರು ಡಾಕ್ಟರ್ ಜವರೇಗೌಡರು ಸಾಕಷ್ಟು ಕೆಲಸ ಮಾಡಿದ್ರು. ಮಾಧ್ಯಮ ಮಿತ್ರರು ಎಲ್ರಿಗೂ ಕೂಡ ವಂದನೆಗಳು.
ಬಹಳ ವರ್ಷಗಳಿಂದ ಸಾರ್ವಜನಿಕರಿಗೆ ತೊಂದರೆ ಆಗಿತ್ತು. ಬೆಂಗಳೂರು ಅಲ್ಲ, ಮಂಡ್ಯ ಮತ್ತು ಬೆಂಗಳೂರು ರಸ್ತೆಗೆ ಅಂಟ್ಕೊಂಡಿರುವಂಥ ಕೆರಗೋಡಿನ ಊರಿನ ಮಧ್ಯದಲ್ಲಿರುವಂಥ ತಾಳೆಮೇಳ ದೊಡ್ಡಿಗೆ ಹೋಗೋ ರಸ್ತೆಗೆ 50 ಲಕ್ಷ ರೂಪಾಯಿಯಲ್ಲಿ ನಾವು ಕಾಮಗಾರಿಯನ್ನು ಕೈಗೆತ್ತಿಕೊಂಡಿದ್ವಿ. ಅದು ಗುಣಮಟ್ಟದ ರಸ್ತೆನ ಶೀಘ್ರದಲ್ಲೇ ಮಾಡ್ತೀವಿ. ಅದೇ ರೀತಿ ಶಿವಪುರ ಕಾಲೋನಿಯಲ್ಲಿ SCPಯಲ್ಲಿ 10 ಲಕ್ಷ ರೂಪಾಯಿ ವರ್ಕನ್ನು ಗುದ್ಲಿ ಪೂಜೆ ಇವತ್ತು ಮಾಡಿದ್ವಿ. ಅದು ಕೂಡ ಅತಿ ಶೀಘ್ರದಲ್ಲೇ ಕಾಮಗಾರಿಯನ್ನು ಮುಗಿಸಿ ರಸ್ತೆಗಳನ್ನು ಅಭಿವೃದ್ಧಿ ಮಾಡ್ತೀವಿ. ಮಂಡ್ಯ ವಿಧಾನಸಭಾ ಕ್ಷೇತ್ರದಲ್ಲಿ ಈ ತಂಗ್ಳಗೆರೆಯಲ್ಲಿ 25 ಲಕ್ಷ ರೂಪಾಯಿ ಕಾಮಗಾರಿಗೆ ಇವತ್ತು ಗುದ್ಲಿ ಪೂಜೆಯನ್ನು ಮಾಡಿದ್ವಿ. ಇವೆರಡು ತಂಗ್ಳಗೆರೆ ಮತ್ತು ಕೆರಗೋಡದ ಜನರಲ್ ಗ್ರ್ಯಾಂಟಲ್ಲಿ ಊರಿನ ಒಳಗಡೆಯ ರಸ್ತೆಯನ್ನು ಮಾಡ್ತಾಯಿದ್ವಿ. ಅದೇ ರೀತಿ ಇನ್ನೂ 8 ಕೋಟಿ ರೂಪಾಯಿ SCP ವರ್ಕಿಗೆ ನಮಗೆ ನಿನ್ನೆ ಅನುಮೋದನೆ ಸಿಕ್ಕಿದೆ. ಆಲ್ಮೋಸ್ಟು ರಾಜ್ಯದಲ್ಲೇ ಅತಿ ಹೆಚ್ಚು ಕಾಮಗಾರಿ ಮಂಡ್ಯ ವಿಧಾನಸಭಾ ಕ್ಷೇತ್ರದಲ್ಲಿ ನಡೀತಾ ಇದೆ. ಶೀಘ್ರದಲ್ಲೇ ಎಲ್ಲ ಕಾಮಗಾರಿಗಳು ಕೂಡ ಆಗ್ತದೆ. ಮತ್ತು ಇನ್ನೊಂದು ಸಂತೋಷದ ಸುದ್ದಿ ಅಂದರೆ, ನಿನ್ನೆ PWD minister approval ಕೊಟ್ಟಿದ್ದಾರೆ. SI ಕೋಡಳಿಯಿಂದ ಅಪ್ ಟು ತಂಗ್ಳಗೆರೆ ನಮ್ಮ ಅಮೆರಿಕದ ಅಧ್ಯಕ್ಷ ಬರಾಕ್ ಒಬಾಮಾ ಬರೋ ಅಲ್ಲಿವರೆಗೂ 15 ಕೋಟಿ ರೂಪಾಯಿಯಲ್ಲಿ ಸ್ಯಾಂಕ್ಷನ್ ಆಗಿದೆ. ಶೀಘ್ರದಲ್ಲೇ ಟೆಂಡರ್ ಕರೆದು ಆದರೂ ಕೂಡ ಆ ರಸ್ತೆ ಆದರೆ ಗೌಡಗೆರೆ, ದ್ಯಾಪಸಂದ್ರ, ಅಂಚಳ್ಳಿ, ತಂಗ್ಳಗೆರೆ, ಮಾಯಪ್ಪನಹಳ್ಳಿ ಇಷ್ಟು ಊರುಗಳಿಗೆ ಒಂದು 50 ವರ್ಷದಿಂದ ರಸ್ತೆ ಆಗಿಲ್ಲ, ಅನುಕೂಲ ಆಗುತ್ತೆ ಭಾಳ. ಇದಕ್ಕೆ ನಾನು ಸತೀಶ್ ಜಾರಕಿಹೊಳಿ ಅವರಿಗೆ ಧನ್ಯವಾದಗಳನ್ನು ಹೇಳ್ತೀನಿ. ಶೀಘ್ರದಲ್ಲೇ ಅದರ ಟೆಂಡರ್ ಕರೆದು ಕಾಮಗಾರಿಯನ್ನು ಮಾಡ್ತೀವಿ. ಈಗಾಗಲೇ 20 ಕೋಟಿ ರೂಪಾಯಿಯಲ್ಲಿ ಒಬಾಮ ಬರುವಂಥ ಆ ರಸ್ತೆಗೆ ಕಾವೇರಿ ನಿಗಮದಿಂದ ಈಗ ಬ್ರಿಡ್ಜು ಮತ್ತು ರಸ್ತೆ ಕಾಮಗಾರಿ ನಡೀತಾ ಇದೆ. ಅದು ಕೂಡ ಶೀಘ್ರದಲ್ಲೇ ಉದ್ಘಾಟನೆ ಆಗ್ತದೆ. ಧನ್ಯವಾದ. ಅಡಿಯಲ್ಲಿ ಹನಗನಹಳ್ಳಿ ಮತ್ತು ರಾಯಶೆಟ್ಟಿಪುರದಲ್ಲಿ ತಲಾ 65 ಲಕ್ಷ, ಅಂದರೆ 1 ಕೋಟಿ 30 ಲಕ್ಷ ರೂಪಾಯಿಯಲ್ಲಿ ಎರಡು ಆಸ್ಪತ್ರೆಗೆ ಕಟ್ಟಡವನ್ನು ಕಟ್ಟೋದಕ್ಕೆ ಗುದ್ಲಿ ಪೂಜೆಯನ್ನು ಮಾಡಿದ್ವಿ. 3 ತಿಂಗಳಲ್ಲಿ ಆ ಕಟ್ಟಡ ಕಾಮಗಾರಿ ಮುಗಿದು ಸಾರ್ವಜನಿಕರ ಆರೋಗ್ಯ ವ್ಯವಸ್ಥೆಯನ್ನು ಕಾಪಾಡಲು ಆರೋಗ್ಯ ಇಲಾಖೆ ವತಿಯಿಂದ ಮಂಡ್ಯದಲ್ಲಿ ಈಗಾಗಲೇ ಮೊದಲಿಂಗದೊಡ್ಡಿಯಲ್ಲಿ ಮೊನ್ನೆ ಆಲ್ರೆಡಿ ಕಾಮಗಾರಿ ಸ್ಟಾರ್ಟ್ ಆಗಿದೆ. ಈಗ ಹನಗನಹಳ್ಳಿ ಮತ್ತು ರಾಯಶೆಟ್ಟಿಪುರಕ್ಕೆ ಇವತ್ತು ಗುದ್ಲಿ ಪೂಜೆಯನ್ನು ಮಾಡಿದ್ದೀವಿ. ಶೀಘ್ರದಲ್ಲೇ ಅದು ಸಾರ್ವಜನಿಕರಿಗೆ ಅನುಕೂಲಕ್ಕೆ ಉದ್ಘಾಟನೆ ಕೂಡ ಮಾಡ್ತೀವಿ. ರಸ್ತೆ ಮಾಡ್ತೀವಿ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.